ನಮಸ್ಕಾರ ಬಿ ಎಂ ಟಿ ವಿಗೆ ಸ್ವಾಗತ ನಾನು ಭಾಸ್ಕರ ಬ್ರಹ್ಮ ಪೂಜ್ಯ ಕಾಡು ಸಿದ್ಧೇಶ್ವರ್ ಮಹಾರಾಜ್ ಗಿ ಧನ್ಯವಾದ ಭಾರತ್ ಮಾತಾ ಗಿ ಗಿ ಬ್ರಹ್ ಪೂಜಾರಿ ತಮಗೆಲ್ಲ ಗೊತ್ತಿರುವಾಗಲೇ ಇವತ್ತು ಶ್ರೀಗಳ ಒಂದು ಹೇಳಿಕೆಗೆ ಶ್ರೀಗಳ ಒಂದು ಸಲಹೆಗೆ ಇಲ್ಲಿ ನಡಿತಕ್ಕಂಥ ಸಾಕಷ್ಟು ಇದು ಯಾಕೆ ನಡೀತಾ ಇದೆ ವಿಜಯಪುರಕ್ಕೆ ನಿಷೇಧ ಹೇರಿದರ ಸಲುವಾಗಿ ಈ ಒಂದು ಹೋರಾಟಕ್ಕೆ ಉಪಸ್ಥಿತಿಯಲ್ಲಿರ್ತಕ್ಕಂತಹ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತ ಅಂಗಡಿ ಅಣ್ಣವರೇ ಅಪ್ಪು ಬಟ್ಸ ಮಾಡ್ತಾ ಇದ್ದಾರೆ ವಿನಃ ಧರ್ಮ ಒಡೆಯುವಂತಹ ಕೆಲಸ ಮಾಡ್ತಾ ಇಲ್ಲ ಇವತ್ತು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಇವತ್ತು ಸಾಕಷ್ಟು ಜನ ಅನಾಥರಿಗೆ ರಕ್ಷಣೆಯನ್ನು ಕೊಟ್ಟಂತ ಸ್ವಾಮೀಜಿಗಳು ಮತ್ತು ಬಡವರಿಗೆ ಅನಾಥರಿಗೆ ಸಾಕಷ್ಟು ಗೋಗಳನ್ನು ರಕ್ಷಣೆ ಮಾಡುವಂತಹ ಕೆಲಸ ಶ್ರೀಗಳು ಮಾಡ್ತಾ ಇದ್ದಾರೆ ಇವತ್ತು ಅಂತ ಶ್ರೀಗಳಿಗೆ ನೀವು ನಿಷೇಧ ಹೇಳ್ತೀರಪ್ಪ ಅಂತಂದ್ರೆ ಈ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಅಂತ ನಾನು ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಇವತ್ತು ಸನಾತನ ಇದ್ದಾರೆ ಎಷ್ಟೋ ರೈತರ ಬೆನ್ನಿಗೆ ಬೆಂಗಾವಿಲಾಗಿದ್ದಾರೆ ನಾವು ಈ ಭಾರತ ದೇಶದ ರೈತ ಬೆನ್ನೆಲುಬು ಅಂತ ಹೇಳ್ತಾ ಇದ್ದೀವಿ ಮಾಡ್ತಾ ಇದೆ ಅವ್ರಿಗೆ ಸರಿಯಾಗಿ ಪರಿಹಾರ ಸಿಗ್ತಾ ಇಲ್ಲ ಅದನ್ನ ಬಿಟ್ಟು ನಾವು ಡಿನ್ನರ್ ಪಾರ್ಟಿ ಮಾಡಿದೆವು ಅದನ್ನು ಮಾಡಿದೆವು ಅಂತ ಹೇಳಿ ಅಲ್ಲಿ ಬೆಂಗಳೂರಲ್ಲಿ ಕೂತು ವಿಚಾರ ಮಾಡ್ತಾ ಇದ್ದೀರಾ ಧರ್ಮ ಉಡಿಸುವಂತೀಗಳಿಗೆ రాజకీయ కుతంత్రీపట్టు ఏదో బజాపుర జిల్లా హిందో బరద నేను కాంగ్రెస్ మంత్రి ముఖం పూజ సేశ్వర మహాస్వామి ఉల్సి నిర్మించి అభివృద్ధి వస్తాయి ಬೆಂಕಿಯನ್ನು ಕೆಟ್ಟಿದ್ವಿ ಇಷ್ಟು ದಿವಸ ನೀವು ಎಲ್ಲ ಕೆಟ್ಟಿದ್ವಿ ಆ ಇವತ್ತು ಕೆಲಸಿದ್ದು ಬೆಂಕಿಯನ್ನು ಸುಧಾರಣೆದು ಇಡೋಂಗಿಲ್ಲ ಇವತ್ತು ಇರೋ ದಿನಗಳಲ್ಲಿ ಅದು ನಿರ್ಮಾಣ ತೆಗೆದಿ ಅಂದರೆ ಬಿಜಾಪುರ ಜಿಲ್ಲೆ ಬಂದು ಮಾಡಿ ಚುನಾವಣೆ ಆದರೆ ಸಂಪೂರ್ಣ ಜವಾಬ್ದಾರು ಹಿರಿಯ ಉಸ್ತುವಾರಿ ಸಚಿವರು ಹಾಗೂ ಸರ್ಕಾರವನ್ನು ಅಂತ ಹೇಳಿ ಇನ್ನೊಂದು ನಾನು ಒತ್ತಾಯ ಮಾಡ್ತೀನಿ ಆದಷ್ಟು ಬೇಕಿದೆ ಇದರಿಂದ ಹೆಚ್ಚಾಗಿ ಒತ್ತಾಯವನ್ನು ಮಾಡಿ ಮಾಡಿದ್ದೀನಿ ಇವತ್ತು ಸರ್ಕಾರ ಮಾಡ್ತಾ ಇದೆ ಸರ್ಕಾರಕ್ಕೆ ನಾವು ಎಲ್ಲಾ ಸ್ವಾಮಿಗಳು ಇವತ್ತು ಬೀದಿಗೆ ಬರ್ತಾ ಇದ್ದೀವಿ ಇನ್ನೇನಾದರೂ ನಾವು ಬೀದಿ ಬಿಟ್ಟು ವಿಧಾನಸೌಧ ಬರುವುದೇನಾದ್ರೂ ಕಚ್ಚಿ ಆಯ್ತಂದ್ರ ನೀವೇನು ಎಮ್ ಎಲ್ ಎಂ ಎಲ್ಲರೂ ಹೋಗ್ತೀರಿ ಮನೆಗೆ ನಮ್ ಭಕ್ತರು ನಮಗೆ ಸಹಕಾರವನ್ನು ನೀಡಿದ್ರ ಮುಂದಿನ ಸಲ ನಾವು ಸನ್ಯಾಸಿಗಳು ರಾಜಕೀಯ ಇಳಿಬೇಕಾಗ್ತದ ಅಂತ ಕೆಲಸವನ್ನು ತಾವೆಲ್ಲರೂ ಮಾಡ್ತಾ ಇದ್ದಾರೆ ನಾವು ಸುಮ್ಮನೆ ಅಲ್ಲ ಧರ್ಮವನ್ನ ಕಾಪಾಡಬೇಕಾಗ್ತದ ಸಂಸ್ಕೃತಿಯನ್ನು ಉಳಿಸಬೇಕಾದ್ರ ನಾವು ಬರೇ ಸನ್ಯಾಸಿಗಳಲ್ಲ ಸ್ವಾಮಿಗಳೆಲ್ಲ ಮಠಗಳಲ್ಲಿ ಕುಂತು ಧರ್ಮ ಬೋಧನೆ ಮಾಡುವುದಲ್ಲ ರಾಜಕೀಯ ನೀತಿಗಳನ್ನ ಹೇಳುವಂತ ಎಲ್ಲ ಸ್ವಾಮಿಗಳದಿವೆ ಒಬ್ಬರೇ ನಮ್ಮ ಕನೇರಿ ಅಪ್ಪಗಳಿಗೆ ನೀವು ನಿರ್ಬಂಧನೆ ಹಾಕಿದ್ರಲ್ಲ ಅವ್ರಿಗೆ ನಿರ್ಬಂಧನೆ ಹಾಕಿರಬಹುದು ನಮಗೆಲ್ಲ ನಿರ್ಬಂಧನೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಒಬ್ರಲ್ಲ ಇಬ್ಬರಲ್ಲ ನೂರಾರು ಸ್ವಾಮಿಗಳು ನಾವು ಜಾಗೃತಿಯನ್ನು ಮೂಡಿಸ್ತೀವಿ ಈ ನಿರ್ಬಂಧನೆಯನ್ನ ವಾಪಸ್ ತಗೋಬೇಕು ತಗೊಂಡು ನಮ್ಮ ಗೌರವವನ್ನ ನಮ್ಮ ಸ್ವಾಮಿಗಳಿಗೆ ಗೌರವ ಪೂರ್ವವಾಗಿ ಸನ್ಮಾನವನ್ನು ಮಾಡುವಂತ ಕೆಲಸ ಸರ್ಕಾರ ಮಾಡಬೇಕಾಗ್ತದ ಅಂತ ಹೇಳಿ ಸರ್ಕಾರ ಈ ಸ್ವಾಮಿಗಳ ಮೇಲೆ ಏನು ಆ ಅಸ್ತ್ರಗಳನ್ನು ಮಾಡ್ತಾ ಇದ್ರೆ ಇವು ಅಸ್ತ್ರಗಳು ಯಾವತ್ತು ನಡಂಗಿಲ್ಲ ಮುಂಬರುವಂತ ದಿನಮಾನಗಳಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯನ್ನು ಉಳಿಸುವಂತ ಕೆಲಸ ಕಣೇರಿ ಅಪ್ಪಗಳು ಎಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ನಿಮಗೆಲ್ಲ ಗೊತ್ತಿರಬಹುದು ಏನು ಸಾವಯವ ಕೃಷಿ ಮುಖಾಂತರ ನಮ್ಮ ಪರಂಪರೆಯನ್ನು ಉಳಿಸುವಂತ ಕೆಲಸ ನಮ್ಮ ಕಣೇರಿ ಸ್ತ್ರೀಗಳು ಮಾಡ್ತಾ ಇದ್ದಾರೆ ಅದಕ್ಕೆ ತಾವೆಲ್ಲ ಏನು ನಾವು ಎಲ್ಲ ಮಠಾಧೀಶರು ಇವತ್ತು ಬಾಗಲಕೋಟೆ ಬಿಜಾಪುರ ನಿರ್ಬಂಧನೆ ಹೇರ್ತಾ ಇದೆ ನಾಳೆ ಕರ್ನಾಟಕ ಹೇರಬಹುದು ಎಲ್ಲ ಮಾಡಿದ್ರು ಏನು ಆಗಲ್ಲ ಅಜ್ಜವರಿಗೆ ನಿರ್ಬಂಧನೆ ಹೇರಿದ್ರೆ ನಮಗೆ ಹೇರುವಂತ ತಾಕತ್ತು ನಿಮಗಿಲ್ಲ ನೀವು ಕ್ಷಮಾಪಣೆ ಕೇಳಿಕೊಂಡು ಈ ನಿರ್ಬಂಧನೆಯನ್ನು ವಾಪಸ್ ತಗೊಳುವಂತ ಕೆಲಸ ಆಗಬೇಕು ನೀವೆಲ್ಲ ಸಿದ್ದರಾಮಯ್ಯನವ್ರೇ ನೀವು ಮಾಡುವಂತ ಕೆಲಸ ಅಂದ್ರ ಹೊಲಿಕೆ ರಾಜಕಾರಣ ಒಂದು ಜಾತಿಗೆ ನೀವು ಮಾಡ್ತಾ ಇದ್ರಿ ಈ ಹಿಂದೂ ಧರ್ಮ ಸನಾತನ ಧರ್ಮ ದೊಡ್ಡದಿದೆ ಈ ಧರ್ಮದ ಶಾಪ ನಿಮ್ಗೆ ತಟ್ಟತದ ಅದು ನೀವು ತಿಳ್ಕೋಬೇಕಾಗ್ತದಂತ ಅಂತ ಹೇಳ್ತಾ ಇವತ್ತಿನ ಈ ನಿರ್ಬಂಧನೆಯನ್ನು ಮಾಡಿದಾರಲ್ಲ ಈ ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು ಹಿಡ್ಕೊಂಡು ಎಲ್ಲಾ ಭಕ್ತಾದಿಗಳು ಹಿಡ್ಕೊಂಡು ಇದನ್ನ ನಾವು ಖಂಡನೆಯನ್ನು ಮಾಡುವಂತ ಕೆಲಸ ಇವತ್ತಾಗ್ತಾ ಇದೆ ನಮ್ಮವರು ನಮ್ಮ ಸ್ವಾಮಿಗಳಿಗೆ ನಾವು ಹೋಗಿ ನಾವು ಬೋಧನೆಯನ್ನು ಪಡಿಬೇಕು ಅಂತ ಸ್ವಾಮಿಗಳ ನಿರ್ಬಂಧನೆ ಆಗ್ತಾ ಇದ್ದಾರೆ ಅಂದ್ರ ನಾವೆಲ್ಲರೂ ಏನು ಮಾಡಬೇಕು ಆ ನಿರ್ಬಂಧನೆಯನ್ನು ತೆಗೆಯೋತನ ನಾವು ಹೋರಾಟವನ್ನು ಮಾಡ್ತೇವೆ ಇವತ್ತು ಬಿಜಾಪುರ ನಲ್ಲಿ ಶಾಂತಿಯುತವಾದಂತ ಹೋರಾಟ ಇದೆ ಇವತ್ತು ಬಿಜಾಪುರನ ಇಡೀ ಕರ್ನಾಟಕ ಮಹಾರಾಷ್ಟ್ರ ಗೋವಾದಲ್ಲಿ ಸಹ ಈ ಪ್ರತಿಭಟನೆಗಳು ಆಗಲಿಕ್ಕೆ ಕಾರಣ ಯಾರಂದ್ರ ಅದು ಸರ್ಕಾರ ಅಂತ ಹೇಳಲಿಕ್ಕೆ ಇಚ್ಛೆ ಪ್ರದಿನ ದ ಈ ನಿರ್ಬಂಧವನ್ನು ವಾಪಸ್ ತಗೊಂಡು ನಮ್ಮ ಸ್ತ್ರೀಗಳಿಗೆ ಗೌರವವನ್ನ ಕೊಡುವಂತ ಕೆಲಸ ಮಾಡ್ಬೇಕಂತ ಹೇಳ್ತಾರೆ ತಮ್ಮೆಲ್ಲರಿಗೂ ಶರಣಿ